ಯಲಬುರ್ಗಿಯಿಂದ ಕೊಪ್ಪಳಕ್ಕೆ ಎಂಟಣೆ ಒಂದು ರೂಪಾಯಿ ಚಾರ್ಜ್ ಇತ್ತವ. ಎಷ್ಟೋ ಸಲ ನಡ್ಕೊಂಬರ್ತಿದ್ರು ರೈತರು. ಹುಲ್ಲು ತರ್ತಾರೆ ನೋಡಿರ, ಈ ಭಾಗದ ಸ್ವಲ್ಪ ಬರಗಾಲ, ನಮ್ಮ ಗಂಗಾವತಿ ನೀರಾವರಿ ಇರೋದಕ್ಕೆ ಗಂಗಾವತಿ ನೆಲ್ಲುಲ್ಲನ್ನು ಯಲಬುರ್ಗಿ, ಕುಷ್ಟಗಿ ಈ ಭಾಗಕ್ಕೆಲ್ಲ ಆಗಿನ ಕಾಲಕ್ಕೆ ನೆಲ್ಲುಲ್ಲು ಒಯ್ತಿದ್ರು ದನಗಳಿಗೆ. ಹಂಗೊಬ್ಬ ನೆಲ್ಲುಲ್ಲು ತರೋ ಮುಂದೆ ಒಂದು ಯಾವುದೋ ಹಳ್ಳ್ಯಾಗ ದೊಡ್ಡ ತೆಗ್ಗು, ಬಂಡಿ ಗಾಲಿ ಹಿಂಗಾಗಿ ಇಡೀ ಬಂಡಿ ತಲೆ ಕೆಳಗಾಗಿ ಬಿಡ್ತಿರು. ಹುಲ್ಲು ನೆಲಕ್ಕ ಮ್ಯಾಗ ಎತ್ತು. ಊರು ಮಂದಿ ಎಲ್ಲ ನೋಡ್ಕೊಂತ ನಿಂತಿದ್ರು. ಅವನು ಎಬ್ಬಿಸಿದ್ರು, ಬಂಡಿ ಹೊಡೆಯವಾಗ ಮುಖ ಏಕೆ ಹೊಡೆಸಿದ್ರು, ಗಾಬರಿ ಆಗ್ಬಿಟ್ಟವ. ಹಂಚ್ಕೊಬಡ್ತಮ್ಮ, ತಗೋ ನೀರು ಕುಡಿ, ನೀರು ಕುಡಿಸಿದ್ರು. ಬಾ ಕುಂದ್ರ ಬಾ. ನಮ್ಮಪ್ಪ ನಾನು ಸುಮ್ಮನೆ ಬಿಡಂಗಿಲ್ಲ ರೀ. ಇರ್ಲಿ ಬಾ, ಏನಕ್ಕ ದಾರಿ ಕೆಟ್ಟತೆ ಅಂತ ಹೇಳಿದ್ರೆ ಆತಪ್ಪ, ಬಾ ಬಾ ಕರ್ಕೊಂಡು. ಇಲ್ರಿ ನಮ್ಮಪ್ಪ ಸುಮ್ಮನೆ ಬಿಡಂಗಿಲ್ಲ, ನಾನು ನಾವೆಲ್ಲ ಹೇಳ್ತೀವಿ ಬಾರ ತಂದು ಪಾಪ ಜಳಕ ಮಾಡಂದ್ರು. ಜಳಕ ಮಾಡ್ಕೊಂತ ನಮ್ಮಪ್ಪ ಸುಮ್ಮನೆ ಬಿಡಂಗಿಲ್ಲ, ನಮ್ಮಪ್ಪ ಸುಮ್ಮನೆ ಬಿಡಂಗಿಲ್ಲ, ನಮ್ಮಪ್ಪ ಸುಮ್ಮನೆ ಅಂದ್ಕೊಂತಾನೆ ಜಳಕ ಮಾಡಿದ. ಉಣ್ಣಾಕ ನೀಡಿದ್ರು, ಉಣ್ಣಲೆ ನಮ್ಮಪ್ಪ ಸುಮ್ಮನೆ ಬಿಡಂಗಿಲ್ಲ ರೀ. ಬೇಡ ಬಿಡ್ತಾನೆ, ನೀ ಏನು ಮಾಡಿ ಉಣ್ಣ ವಾಲ್ಲಿ ವಾಲಿ ಅಂದ್ಕೊಂತ ಹತ್ತು ರೊಟ್ಟಿ ತಿಂದ ಹಚ್ಚಾರ ಅನ್ನ ಉಂಡ. ಮಕ್ಕೋ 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 ರಾತ್ರಿ ಎಲ್ಲ ಬಂಡಿ ಹೊಡೆದಿ ವಲ್ರಿ ನಮ್ಮಪ್ಪ ಸುಮ್ಮನೆ ನಂಗೆ ಒದಿತ ನನ್ನ. ಏ ಸುಮ್ಮನೆ ಮಕ್ಕಳಲ್ಲ ದಣ್ಕೊಂಡು ಮಾಲಿಕ್ಸಿ ತಟ್ಟಿದ್ರು ಏನಂತೀರಿ ಚವಿಯ ಚುಕ್ಕು ಅಂತೀರಿ ತಟ್ಟಿದ್ರು. ನಿದ್ದೆ ಮಾಡಿದ್ರು. ಎರಡು ತಾಸಾಗಿದ್ದು ಎದ್ದು ಕುಂತು ಚಹಾ ಕುಡ್ದ. ನಮ್ಮಪ್ಪ ಸುಮ್ಮನೆ ಬಿಡಂಗಿಲ್ಲ ನಾನು. ಓದ್ಸ ಏನು ಮಾಡ್ತಾನ, ನಾವದೀವಿ ಎಲ್ಲದ ನಿಮ್ಮಪ್ಪ ಹೇಳ, ಹುಲ್ಲಿನ ಕೆಳಗದನ್ರಿ ಅಂದ. ಜಾತ್ರೆ ಜಪ್ಟಿ ಉರುಸಂದಿನ ಭಿಕ್ಷುಕರು ಇರ್ತಾರೆ. ಒಬ್ಬವ ಭಿಕ್ಷುಕ ಎಂಟಣೆ ಕೊಟ್ರಿ, ಎಂಟಣೆ ಕೊಡ್ರಿ ಇಷ್ಟ ಕೇಳ್ತಿದವ, ಎಂಟಣೆ ಕೊಡ್ರಿ. ಒಬ್ಬ ನನ್ನಂತವ, ಹೇ ಉತ್ಸ ಕೇಳೋದ್ರಾಗ ಸಹಿತ ಜಿಪುಣ್ತಾನ ಅನ್ಲೇ. ಹಾಂ, ಎಂಟಣಿಗೆ ಏನು ಬರ್ತೈತಿ ಈಗಿನ ಕಾಲದಾಗ? ಓದ್ಸ ಕೇಳೋದು ಕೇಳ್ತಿ, ಎರಡು ರೂಪಾಯಿ ಏನು, ಎರಡು ರೂಪಾಯಿ ಐದು ರೂಪಾಯಿಗೆ ಏನು ಬೆಲೆನೇ ಇಲ್ಲ ಅಂಥವ್ರಿಗೆ ಎಂಟಣಿ ಕೊಡಿ ಅಂತೇಳಿ ಕೇಳ್ಬೇಕು, ಒಂದು ರೂಪಾಯಿ ಕೊಡ್ರಿ. ಅವ ಏನು ಅನ್ಬೇಕ್ರಿ, ನಮಗೆ ಮಕ ನೋಡಿದಗಳಿಗೆ ಇವ್ರಿಗೆ ಎಷ್ಟು ಕೇಳ್ಬೇಕಂತ ಗೊತ್ತಾಗ್ಬಿಡ್ತೈತ್ರಿ ಅಂದ. ಯವ್ವ ನಾ ಸಾಲಿ ವಲ್ಲೆ ಅಂತ ಅಳಕತ್ತಿದ ಒಂದು ಹುಡುಗ. ಯವ್ವ ನಾ ಸಾಲಿ ವಲ್ಲೆ, ಯಾಕ? ಮಾಸ್ತರ್ ಹೊಡಿತಾರ. ಸುಮ್ ಸುಮ್ಮನೆ ಯಾಕೆ ಹೊಡಿತಾರ? ಸುಮ್ ಸುಮ್ಮನೆ ಹೊಡಿತಾರ. ಸುಮ್ ಸುಮ್ಮನೆ ಯಾಕೆ ಹೊಡಿತಾರೋ? ನೀ ಅಂತ ಏನು ಮಾಡಿದಿ? ಏನೂ ಮಲಗಿಲ್ಲವ, ಸುಮ್ಮನೆ ಮಲಗಿದ್ ನಾನು, ಆದರೂ ಎಬ್ಬಿಸಿ ಹೊಡೆದ್ರು. ಹೌದಾ? ಈ ಥರದ ಉತ್ತರ ಈಗಿನ ಮಕ್ಕಳು ಕೊಡೋಕೆ ಸಾಧ್ಯನಾ? ಇದು ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ ಸಾಧ್ಯ. ಅಲ್ಲಿ ಬೈಲೇ ಶಾಲೆ. ಆರನೇ ಕ್ಲಾಸು ಏಳನೇ ಕ್ಲಾಸಲ್ಲಿ ಪಾಠ ಹೇಳ್ಬೇಕಾದ್ರೆ ನಾಲ್ಕು ಐದನೇ ಕ್ಲಾಸ್ ನಮ್ಮನ್ನು ಬೀದಿಲಿ ಗಿಡದ ಕೆಳಗಡೆ ಕೂತ್ಕೊಳ್ರಿ ಅಂತಿದ್ರು. ಬೋರ್ಡ್ ಇಲ್ಲ, ಏನಿಲ್ಲ. ಶನಿವಾರ ಭಾನುವಾರ ಬಂದರೆ ಹಾಂ ಉಳಿದರೆಲ್ಲ ಮನೆಗೆ ಹೋಗ್ರಿ, ಏಳು ಎಂಟರ ಒಳಗಡೆ ಬರ್ರಿ ಅಂತ. ಈ ಥರ ಮರದ ಕೆಳಗಡೆ ಶಾಲೆ. ಇವತ್ತು ಒಂದೊಂದು ಶಾಲೆಯ ಒಳಗಡೆ ಹೋಗ್ಬೇಕಾದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು. ಅಲ್ಲಿ ಕಲ್ತು ಬರೋದು ಏನು ಮಕ್ಕಳು? ಅದಕ್ಕೆ ಗ್ರಾಮೀಣ ಜೀವನ ಒಳ್ಳೆಯದು ಅಂತ. ಹಾಗೆ ಹಾಂ, ನಮ್ಮಲ್ಲಿ ಎಷ್ಟು ವ್ಯತ್ಯಾಸ ಇದೆ ಬೀಚಿಯವರು ಎಲ್ಲ ಸಹಜವಾಗಿ ಸೇರಿಸಿ ಹೇಳ್ತಿದ್ದೀನಿ. ಜ್ಯೋತಿಷ್ಯ ಕೇಳ್ತಾರೆ ಇವರು, ಬಹುಶಃ ಜ್ಯೋತಿಷ್ಯ ಕೇಳಿಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಅವರು ಉದ್ಯೋಗದಲ್ಲಿ ಏರಿರೋ ರೀತಿ ನೋಡಿದರೆ ಜ್ಯೋತಿಷ್ಯ ಕೇಳಿದವ್ರು ಹಂಗೆ ನಾನು ಏನಾಗ್ತೀನಿ ಅಂತ ಕೇಳಿ ಅವನೇನೋ ಹೇಳು ಇವರೇನೋ ಹೇಳಿದರೆ ಉದ್ಧಾರ ಆಗಲ್ಲ. ಜ್ಯೋತಿಷ್ಯ ಕೇಳಬಾರ್ದು. ಭವಿಷ್ಯ ಯಾಕೆ ಕೇಳಬಾರ್ದು ಅಂದರೆ ಭವಿಷ್ಯವನ್ನು ನಾವೇ ರೂಪಿಸಬೇಕು ಅಂತ ಭವಿಷ್ಯ ಕೇಳಬಾರ್ದು. ಈಗ ಟಾಟಾ ಬಿರ್ಲಾ ಅಥವಾ ಇವರೆಲ್ಲ ಭವಿಷ್ಯ ಕೇಳಿಲ್ಲ, ಕೆಲಸ ಮಾಡ್ತಾ ಹೋದರೆ ಇವರ ಭವಿಷ್ಯವೇ ಜನರಿಗೆ ಪಾಠ ಆಗ್ತದೆ. ಅವನಿಗೆ ಅದು ಅದಲ್ಲಿ ಬಾಡಿಗೆ ಮನೆ ಸಿಕ್ತು, ರೆಂಟೆಡ್ಡೋ, ಹಾಂ, ಅಥವಾ ಒತ್ತೆ ಹಾಕ್ಕೊಂಡಿರೋದು, ಇಲ್ಲೇನು ಭೋಗ್ಯಕ್ಕೆ ಅಂತಾರಲ್ಲ ಇಲ್ಲೆಲ್ಲ. ಹಾಂ, ಬುಧ ಹನ್ನೊಂದನೇ ಮನೆಯಲ್ಲಿದ್ದಾನೆ, ಶನಿ ಹತ್ತನೇ ಮನೆಯಲ್ಲಿದ್ದಾನೆ, ಶುಕ್ರ ಎರಡನೇ ಮನೆಯಲ್ಲಿದ್ದಾನೆ ಎಂದು ಹೇಳುವ ಜ್ಯೋತಿಷಿಗಳು ಬಂಗಲೆಯಲ್ಲಿದ್ದಾರೆ. ಭವಿಷ್ಯ ಕೇಳುವ ನಾವು ಬಾಡಿಗೆ ಮನೆಯಲ್ಲಿದ್ದೇವೆ. ಹೌದಾ? ನೋಡಿ, ಎರಡೆರಡೇ ಲೈನ್ನಲ್ಲಿ ದಯವಿಟ್ಟು ನಗು ಯಾರಿಗೆ ಬರ್ತೇವೆ ಜೋರಾಗಿ ನಗರಿ. ಮಾಂಸವನ್ನು ಕದ್ದವರು ಹದ್ದಾಗಿ ಹುಟ್ಟುತ್ತಾರ. ಉಪ್ಪು ಕದ್ದವರು ನೋಡ್ರಿ, ಉಪ್ಪು ಕಳವು ಮಾಡಬಾರ್ದೇವ. ಉಪ್ಪಿನ ಚೀಲ ಇವತ್ತಿಗೂ ಕಿರಾಣಿ ಅಂಗಡಿ ಹೊರಗೆ ಇಟ್ಟಿರ್ತಾರೆ. ಯಾಕಂದ್ರೆ ಧೈರ್ಯ ರೀ, ಉಪ್ಪು ಯಾವನೂ ಒಯ್ಯಂಗಿಲ್ಲ. ಅದನ್ನು ಒಯ್ಯೋ ಕಾಲ ಬಂದೈತಿ, ಅದನ್ನು ಒಳಗಡಕತ್ತಾರ. ಹಾಂ, ಇದಕ್ಕೆ ಗೊಬ್ಬರಕ್ಕೆ ಹಾಕ್ತೀವಿ, ಹೊಲಕ್ಕೆ ಹಾಕೋರು ಹೊಡ್ಯಾಕತ್ತಾರ ಅದನ್ನು ಉಪ್ಪು ಹಾಕ್ಬೇಕಂತೇಳಿ. ಹೌದಾ? ಉಪ್ಪನ್ನು ಕದ್ದವರು ಇರುವೆಯಾಗಿ ಹುಟ್ಟುತ್ತಾರ. ಇರುವೆಗಳು ಎಂದು ಉಪ್ಪಿಗೆ ಇರುವೆ ಮುತ್ತಂಗಿಲ್ಲ, ಯಾಕಂದ್ರೆ ಪಾಪ ಮಾಡೀವಿ ನಾವು ಅಂತ ಗೊತ್ತಿರ್ತೈತೆ ಅಂತ ಅವಕ್ಕೆ. ಹೂ ಹಣ್ಣು ಕದ್ದವರು, ಹೂವು ಹಣ್ಣು ಕಳವು ಮಾಡಿದವರು ಕೋತಿಯಾಗಿ ಹುಟ್ಟುತ್ತಾರೆ. ಈಗಿರೋ ಕೋತಿ ಎಲ್ಲ ಹೂ ನಮ್ಮ ನಾಳೆ ಹೋಗಿ ಯಾವ್ದಾರು ಕೋತಿ ನೋಡಿದ್ರೆ ಆ ಹೂ ಹಣ್ಣು ಕದ್ದಿದ್ರೆ ಪ್ರಾಣ ಅನ್ಬಾಡ್ರಿ, ಮೈ ಮ್ಯಾಗ ಹಾರ್ತೈತೆ ಅದು. ಅನ್ನವನ್ನು ಕದ್ದವರು, ಇನ್ನೊಬ್ಬನ ಅನ್ನ ಕಸ್ಕೊಂಡವರು ಇಲಿಯಾಗಿ ಹುಟ್ಟುತ್ತಾರ. ಹಾಗೆ ಪತಿಯನ್ನು ನಿಂದಿಸುವವಳು, ಹ್ಮ್ ಬಂತು ನೋಡವ್ವ, ಗಂಡನ್ನ ಬೈಯವರು ಯಾರ ಇದ್ರಿ ಅಂದ್ರೆ ಏನಾಗಿ ಹುಟ್ಟುತ್ರಿ ಗೊತ್ತೈತೇನ? ಏನಾಗಿ ಹುಟ್ಟುತ್ರಿ? ತಲೆ ಆಗಿರ ಏನು ಯಾರಿಗ್ಯಾರ ಏನಾಗಿರಿ ತಕ್ಕೊಂಡು ಗಂಡನ ಬೈದಿದ್ದೆ ಹೌದಲ್ಲ ಅಂದ್ ಹೋಗಿರಿ. ಹಾ, ನೋಡ್ರಿ ಹೆಂಗೈತೆ. ಕೋರ್ಟ್ನಲ್ಲಿ ಸುಳ್ಳು ಸಾಕ್ಷಿ ಹೇಳಿದವ್ರು ಏನಾಗಿ ಹುಟ್ಟುತ್ತಾರ? ಮೂಕರಾಗಿ ಹುಟ್ಟುತ್ತಾರ. ಎಂಥ ಅದ್ಭುತ ರೀ. ನಂಬೋದಿಲ್ಲ ಈಗಿನ ಮಂದಿ ಬರೀ ವಿಜ್ಞಾನ, ಆ ಇಂಗ್ಲೀಷ್ ನಮ್ಮ ತಲೆ ಮ್ಯಾಗ ಅದನ್ನು ಹೇರಿದ್ರು ಓದಕ್ಕೆ ಹತ್ತಿಬಿಟ್ಟಿವಿ ನಾವು. ನಮ್ಮ ಶಾಸ್ತ್ರ ಗ್ರಂಥಗಳನ್ನು ಪಠ್ಯ ಮಾಡಿದಾಗ ಈ ದೇಶದೊಳಗೆ ಜೈಲುಗಳು ತಾವೇ ಮಸ್ತಾವ, ಪೊಲೀಸ್ ಸ್ಟೇಷನ್ಗಳು ತಾವಾಗೆ ಮಸ್ತಾವ ಸ್ನೇಹಿತರೆ. ಅಂತ.